ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ಆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ. ಆ, ಕೃ- Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆ, ಸ್ವಾಗತ. ಆ, ಇವತ್ತು ಬಂದ್ಬಿಟ್ಟು ನಾವು ಆ, ಈ ಹಿಂದೆ ತಿಳಿಸಿರೋ ಹಾಗೆ ನಾವು ವಿಶೇಷವಾಗಿ ಪ್ರಾಡಕ್ಟ್ಗಳ ಬಗ್ಗೆ ವಿಡಿಯೋಗಳು ಮಾಡ್ತಾ ಇದ್ದೇವೆ. ಆ, ಇವತ್ತಿನ ಪ್ರಾಡಕ್ಟ್ ಬಂದ್ಬಿಟ್ಟು ಕ್ಲೋರೋ ಫಿಫ್ಟಿ ಇ ಸಿ. ನಮ್ಮಲ್ಲಿ ಇವತ್ತು ಸಾಕಷ್ಟು ಮಳೆ ಆಗ್ತಾ ಇದೆ, ಹಾಗಾಗಿ ನಿಮ್ಗೆ ವಿಡಿಯೋದ ಆಡಿಯೋದಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು, ದಯವಿಟ್ಟು ಕ್ಷಮೆ ಇರಲಿ. ಉತ್ತಮ ಮಟ್ಟದ ಮಳೆ ಇವತ್ತು ನಮ್ಮಲ್ಲಿ ಆಗ್ತಾ ಇದೆ ಸ್ನೇಹಿತರೆ. ಕ್ಲೋರೋ ಫಿಫ್ಟಿ ಇ ಸಿ ಏನಿದೆ, ಆ, ಈ ಔಷಧಿನ ತಾವೆಲ್ಲರೂ ಆ, ಕೇಳೇ ಇರ್ತೀರಾ. ಇದರಲ್ಲಿ ಇರುವಂತ ಸೂಕ್ಷ್ಮಗಳು, ವಿಶೇಷತೆಗಳು, ಇದನ್ನು ಹೇಗೆ ಬಳಸಬೇಕು, ಯಾವ ಪ್ರಮಾಣದಲ್ಲಿ ಬಳಸಬೇಕು, ಏನು ಅನುಕೂಲತೆಗಳಾಗ್ತದೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಆ, ತಿಳ್ಕೊಳ್ತೀವಿ ಸ್ನೇಹಿತರೆ. ಇದರ ಕಂಟೆಂಟ್ ಬಂದ್ಬಿಟ್ಟು ಕ್ಲೋರೋಪೆರಿಪಾಸ್. ಕ್ಲೋರೋಪೆರಿಪಾಸ್ ಅನ್ನೋ ಕೆಮಿಕಲ್ ಇಂದ ನಮ್ಗೆ ಕ್ಲೋರೋ ಫಿಫ್ಟಿ ಇ ಸಿ ಮಾಡಿರ್ತಾರೆ. ಕ್ಲೋರೋ ಫಿಫ್ಟಿ ಇ ಸಿ ಏನಿದೆ ಇದು broad spectrum pesticide. Broad spectrum ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇದು ವಿಶಾಲ ಶ್ರೇಣಿಯ ಒಂದು ಆ, ಕೀಟನಾಶಕ ಆಗಿದೆ. ಇದು ಇರ್ಬೋದು, ಆ, ಬೇರು ಮತ್ತು ಗಡ್ಡೆ ಕೊರಕ ಇರ್ಬೋದು, ಕಟ್ವರ್ಮ್ ಇರ್ಬೋದು, ಶೂಟ್ ಬೋರರ್ ಇರ್ಬೋದು, ಲೀಫ್ ಫೋಲ್ಡರ್, ಎಲೆ ಸುರುಳಿ, ಲದ್ದಿ ಹುಳ ಏನಿದೆ ಅದರ ಮೇಲೆ ಇರ್ಬೋದು. ಮತ್ತೆ ವಿ- ವಿಶೇಷವಾಗಿ ಇದು ಆ, ಗೆದ್ದಲಿನ ಮೇಲೆ ಸಹಿತ ಇದು ಕೆಲಸ ಮಾಡುತ್ತೆ ಸ್ನೇಹಿತರೆ. ಕ್ಲೋರೋಪರಿಪಾಸ್ ಏನಿದೆ ಇದನ್ನ ಮೊದಲು ಕಂಡುಹಿಡಿದಿದ್ದು ಮೂಲವಾಗಿ ಆ, ಸೊಳ್ಳೆಗಳು ಮತ್ತು ಕಾಕ್ರೋಚ್ ಮೇಲೆ ಪ್ರಯೋಗ ಮಾಡ್ಲಿಕ್ಕೆ. ಆ ನಂತರ ಇದನ್ನ ಅಗ್ರಿಕಲ್ಚರ್ ಯೂಸ್ ಬಳಸ್ಕೊಂಡು ಆ, ತುಂಬಾ ದೀರ್ಘಕಾಲದಿಂದ ವಿಶ್ವ ವಿಶ್ವಾದ್ಯಂತ ಅತಿ ಹೆಚ್ಚು ರಾಷ್ಟ್ರಗಳಲ್ಲಿ ಅತಿ ಹೆಚ್ಚು ರೈತರಿಂದ ಇದು ಆ, ಸ್ವೀಕರಿಸಲ್ಪಟ್ಟಿರ್ತಕ್ಕಂಥ ಒಂದು ಉತ್ತಮ ಗುಣಮಟ್ಟದ ಆ, ಕೀಟನಾಶಕ ಆಗಿದೆ ಸ್ನೇಹಿತರೆ. ಇದ್ರ ಮೋಡ್ ಆಫ್ ಆಕ್ಷನ್ ಬಂದ್ಬಿಟ್ಟು ಇದು ಕಾಂಟ್ಯಾಕ್ಟ್ ಪೆಸ್ಟಿಸೈಡ್ ಆಗಿದೆ. ಕಾಂಟ್ಯಾಕ್ಟ್ ಅಲ್ಲಿ ಸಹಿತ ಇದು ನಿಮ್ಗೆ ಸ್ಟೊಮಕ್ ಆಕ್ಷನ್ ಮತ್ತೆ ರೆಸ್ಪಿರೇಟರಿ ಅಂತ ಹೇಳಿದ್ರೆ, ಆ, ನಮ್ಮ ಸಸ್ಯನ ತಿಂದ ಹುಳ ನಮ್ಮ ಸಸ್ಯನ ತಿಂದಾಗ ಅದರ ಹೊಟ್ಟೆಯಲ್ಲಿ ವಿಷವಾಗಿ ಪರಿಣಾಮವಾಗಿ ಅದು ಆ, ಸಾವನ್ನಪ್ಪತ್ತೆ. ಜೊತೆ ಜೊತೆಗೆ ಇದು ನಾವು ಸ್ಪ್ರೇ ಮಾಡಿದಾಗ ಆ, ಹುಳಗಳು ಅಥವಾ ಕೀಟಗಳೇನಿದೆ ಅದರ ರೆಸ್ಪಿರೇಟರಿ ಸಿಸ್ಟಮ್ ಅಂದ್ರೆ ಉ- ಉಸಿರಾಟದ ಪ್ರಕ್ರಿಯೆಯನ್ನ ಆ, ಹೆಚ್ಚು ಕಮ್ಮಿ ಸ್ಥಗಿತಗೊಳಿಸಿ ಅದನ್ನ ಆ, ಕೊಲ್ಲತ್ತೆ ಸ್ನೇಹಿತರೆ. ಇದು ಬಂದ್ಬಿಟ್ಟು ಇದರ ಮೋಡ್ ಆಫ್ ಆಕ್ಷನ್ ಆಯ್ತು. ಇದರದ್ದು ಡೋಸ್ ಬಂದ್ಬಿಟ್ಟು ನಮ್ಗೆ ಒಂದರಿಂದ ಎರಡು ಎಂ ಎಲ್. ಸ್ನೇಹಿತರೆ, ನಮ್ಮೆಲ್ಲ ವಿಡಿಯೋಗಳು ತಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ. ಆ, ನಮ್ಮ ಯಾವ್ಯಾವ ವ್ಯೂವರ್ಸ್ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ನೀವು ಕೊನೆ ತನಕ ತಪ್ಪದೇ ನೋಡಿ, ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ಪ್ರತಿ ಫ್ರೇಮಲ್ಲೂ ತಮಗೆ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ಇರುತ್ತೆ. ಸೊ ಇದು ಬಂದ್ಬಿಟ್ಟು ಡೋಸು ಒಂದರಿಂದ ಎರಡು ಎಂ ಎಲ್ ಪರ್ ಲೀಟರ್ ಅಂತ ಹೇಳಿದೆ. ಒಂದರಿಂದ ಎರಡು ಎಂ ಎಲ್ ಯಾಕಂತ ಹೇಳಿದ್ರೆ ಪ್ರಿವೆಂಟಿವ್ ಸ್ಟೇಜ್ ಅಲ್ಲಿ ಒಂದ್ ಎಂ ಎಲ್ ಸಾಕ್ ಸಾಕಾಗುತ್ತೆ. ಕ್ಯೂರೇಟಿವ್ ಸ್ಟೇಜ್ ಅಲ್ಲಿ ಎರಡು ಎಂ ಎಲ್ ಬಳಸಬೇಕಾಗತ್ತೆ. ನಮ್ಮೆಲ್ಲ ರೈತ ಮಿತ್ರರು, ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ವ್ಯೂವರ್ಸ್ಗೆ ಪ್ರಿವೆಂಟಿವ್ ಮತ್ತು ಕ್ಯೂರೇಟಿವ್ ಅಂತಾರೆ ಏನು ಅಂತ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ವಿವರಿಸಿದ್ದೇವೆ. ಸೊ ಇದು ನಿಮ್ಗೆ ಹಾಗಾಗಿ ನಿಮ್ಗೆ ಕೇವಲ ಒಂದು ಎಂ ಎಲ್ ಅಷ್ಟು ಬಳಸಿದ್ರು ಸಾಕಾಗತ್ತೆ ಪ್ರಾರಂಭಿಕ ಹಂತದಲ್ಲಿ. ಸ್ವಲ್ಪ ಉಲ್ಬಣ ಪರಿಸ್ಥಿತಿ ಇದ್ರೆ ನಾವು ಎರಡು ಎಮ್ ಎಲ್ ಬಳಸಬೇಕಾಗತ್ತೆ ಸ್ನೇಹಿತರೆ. ಜೊತೆ ಜೊತೆಗೆ ನಮ್ಗೆ ಇದು ಡ್ರಂಚಿಂಗ್ ಸಹಿತ ನಾವು ಇದನ್ನ ಬಳಸಬಹುದು. ಡ್ರಂಚಿಂಗ್ ಬಳಸಿದಾಗ ವಿಶೇಷವಾಗಿ ವೈಟ್ ಗ್ರಬ್ ಮೇಲೆ ಇದು ದಾಳಿ ಮಾಡುತ್ತೆ. ಶುಂಠಿನಲ್ಲಿ ನಮ್ಗೆ ಗಡ್ಡೆ ಕೊರಕ ಮತ್ತು ವೈಟ್ ಗ್ರಬ್ ಏನಿದೆ ಇದು ಮಾರಣಾಂತಿಕವಾಗಿದ್ದು, ಹೇಗೆ ಅಂತ ಹೇಳಿದ್ರೆ ಇಂಟರ್ನಲ್ ಪ್ರಿವೆಂಟಿವ್ ಕ್ಯೂರೇಟಿವ್ ಹೇಳಿದಾಗೆ ಇಂಟರ್ನಲ್ ಮತ್ತು ಎಕ್ಸ್ಟರ್ನಲ್ ಇಂಜುರಿಗಳ ಬಗ್ಗೆ ನಾವು ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇರ್ತೇವೆ. ತುಂಬಾ ಪ್ರಮುಖವಾದ ವಿಷಯಗಳಾದ ಕಾರಣಕ್ಕೆ ಅದನ್ನು ಪದೇ ಪದೇ ಪ್ರಸ್ತಾಪ ಮಾಡ್ತೇವೆ. ಇಂಟರ್ನಲ್ ಇಂಜುರಿ ಮಾಡ್ಲಿಕ್ಕೆ ಇದು ಕಾರಣ ಆಗುತ್ತೆ, ವೈಟ್ ಗ್ರಬ್ ಮತ್ತು ನಮ್ಮ ಗೆಡ್ಡೆ ಕೊರಕ ಹುಳ. ಆ ಇಂಟರ್ನಲ್ ಇಂಜುರಿ ಆದಾಗ ನಮ್ಗೆ ಫಂಗಸ್ಸು, ಬ್ಯಾಕ್ಟೀರಿಯಾಗಳು ಶುಂಠಿಯಲ್ಲಿ ಅನಾಯಾಸವಾಗಿ ಪ್ರವೇಶ ಪಡೆಯೋದ್ರ ಮೂಲಕ ನಮ್ಮಲ್ಲಿ ಹೆಚ್ಚು ಹೆಚ್ಚು ಕೊಳೆಯನ್ನ ಇದು ಉಂಟು ಮಾಡುತ್ತೆ. ಮತ್ತೆ ಕಾಂಡ ಕೊರಕ, ಟರ್ಮೈಟ್ಸ್ ಅಲ್ಲಿ ಫೋಲ್ಡರ್ಗೆಲ್ಲ ಇದು ನಿಮ್ಗೆ ಬರುತ್ತೆ ಅನ್ನೋದನ್ನ ನಾನು ಆಲ್ರೆಡಿ ತಿಳಿಸಿದ್ದೀನಿ ಗೆಳೆಯರೆ. ಅದರ ಜೊತೆಗೆ ನಮ್ಗೆ ಇದು ಯಾವ್ಯಾವ ಬೆಳೆಗಳಿಗೆ ನಾವು ಉಪಯೋಗಿಸ್ಬೋದು, ಶುಂಠಿ, ಭತ್ತ, ಎಲ್ಲಾ ರೀತಿಯ ತರಕಾರಿ ಬೆಳೆಗಳಿಗೆ ನಾವು ಇದನ್ನ ಉಪಯೋಗಿಸ್ಬೋದು. ಪೆಸ್ಟಿಸೈಡ್ ಆಗಿರೋದ್ರಿಂದ ಇಂಥದೇ ಬೆಳೆಗೆ ಅಂಥದೇ ಬೆಳೆಗೆ ಅಂತಿಲ್ಲ, ನೀವು ಎಲ್ಲಾ ಬೆಳೆಗಳನ್ನು ನಾವು ಇದನ್ನ ಉಪಯೋಗಿಸ್ಬೋದು. ಇದು ಉಪಯೋಗಿಸಿದ ನಂತರ ನಮ್ಮ ಫ್ಲಾಟಿಗೆ ರೀ ಎಂಟ್ರಿ ಪೀರಿಯಡ್ ಏನಿದೆ ಅದು ಫಾರ್ಟಿ ಅವರ್ಸ್ ಇದೆ, ಫಾರ್ಟಿ ಏಟ್ ಅವರ್ಸ್ ಇದೆ ಇದೆ ಕ್ಷಮಿಸಿ, ಅದನ್ನ ತಾವು ದಯವಿಟ್ಟು ಗಮನದಲ್ಲಿ ಇಡಿ ಸ್ನೇಹಿತರೆ. ಇದಿಷ್ಟನ್ನು ಏನಿದೆ ನಮ್ಮ ಕ್ಲೋರೋ ಫಿಫ್ಟಿ ಎ ಸಿ ಏನಿದೆ ಅದರ ಬಗ್ಗೆ ನಾವು ತಮಗೆ ತಿಳಿಸ್ಕೊಟ್ಟಿದ್ದಿದೆ. ಇವಾಗ ನಾವು ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋಣ ಗೆಳೆಯರೆ. ಇವತ್ತಿನ ಸೂಪರ್ ಮಿನಿಟ್ ಸಮಯ ಆಗಿದೆ. ಇವತ್ತಿನ ಸೂಪರ್ ಮಿನಿಟ್ ಅಲ್ಲಿ ನಾವು ಕ್ಲೋರೋ ಫಿಫ್ಟಿ ಇ ಸಿ ಏನಿದೆ ಇದರ ಒಂದಷ್ಟು ವಿಶೇಷವಾದ ಸಂಯೋಜನೆ ಏನಿದೆ ಅದರ ಬಗ್ಗೆ ನಾವು ಚರ್ಚೆ ಮಾಡೋಣ. ಕ್ಲೋರೋ ಫಿಫ್ಟಿ ಇ ಸಿ ಮಾರ್ಕೆಟ್ನಲ್ಲಿ ಲಭ್ಯ ಇದೆ. ಕ್ಲೋರೋ ಫಿಫ್ಟಿ ಇ ಸಿ ಜೊತೆ ಜೊತೆಗೆ ನಮಗೆ ಇದು ಕ್ಲೋರೋ ಫೈವ್ not five ಅನ್ನೋ ಒಂದು ಇದರಲ್ಲಿ ಸಿಗ್ತದೆ. ಅಂದ್ರೆ ಸೈಫರ್ ಇರ್ತಕ್ಕಂಥದ್ದು ಕ್ಲೋರೋ ಕ್ಲೋರೋಫೆರಿಫಾಸ್ ಪ್ಲಸ್ ಸೈಫರ್ ಇರ್ತಕ್ಕಂಥದಕ್ಕೆ ನಾವು ಫೈವ್ not five ಅಂತ ಹೇಳ್ತೇವೆ. ಇದು ನಮಗೆ ಮಾರ್ಕೆಟಲ್ಲಿ ದೊರೀತಾ ಇದೆ. ಬರೀ ಕ್ಲೋರೋ ಫಿಫ್ಟಿ ಇ ಸಿ ಉಪಯೋಗಿಸೋದಕ್ಕಿಂತ ಇದು ಉತ್ತಮ ಆಗಿದೆ. ಕಾರಣ ಇಷ್ಟೇ, ನಮಗೆ chloro fifty E C use ಮಾಡಿದಾಗ ಇದರ ಮೋಡ್ ಆಫ್ ಆಕ್ಷನ್ ಕಾಂಟ್ಯಾಕ್ಟ್ ಅಂತ ನಾವು ತಿಳ್ಕೊಂಡಿದ್ದೇವೆ. ಕ್ಲೋರೋ ಫೈವ್ not five ಏನಿದೆ ಇದನ್ನು ಉಪಯೋಗಿಸಿದಾಗ ನಮಗೆ ಸಿಸ್ಟಮ್ಯಾಟಿಕ್ ಆಗಿ ಡ್ಯುಯಲ್ ಆಕ್ಷನ್ ಇರುತ್ತೆ. ಸಿಸ್ಟಮ್ಯಾಟಿಕ್ ಆಗಿ ಇದು ನಮಗೆ ಕೆಲಸ ಮಾಡಿ ಡ್ಯುಯಲ್ ಆಕ್ಷನ್ ಪೆಸ್ಟಿಸೈಡ್ ಆಗಿ ಕೆಲಸ ಮಾಡುತ್ತೆ. ಸೈಫರ್ ಏನಿದೆ ನಿಮಗೆ ಇದೊಂದು ಸಿಸ್ಟಮ್ಯಾಟಿಕ್ ಆಗಿದ್ದು ಸಿಸ್ಟಮ್ಯಾಟಿಕಲಿ ವಿಶೇಷವಾಗಿ ನ್ಯೂರೋಟಾಕ್ಸಿಕ್ ಅಂಶನ ಹೊಂದಿದೆ ಅಂತ ಹೇಳಿದ್ರೆ ಯಾವ ಹುಳು ಅಥವಾ ಕೀಟ ಏನಿದೆ ಅದರ ನರಮಂಡಲದ ಮೇಲೆ ಇದು ಸೀದಾ ಅಟ್ಯಾಕ್ ಮಾಡಿ ಅದು ಸಂಪೂರ್ಣವಾಗಿ ನಶಿಸಿ ಹೋಗೋಗ್ ಮಾಡುತ್ತೆ. ಹಾಗಾಗಿ ಇದು ನಮಗೆ ಕೀಟಗಳಿಂದ ಅತ್ಯುತ್ತಮವಾದ ರಕ್ಷಣೆಯನ್ನ ಕೊಡುತ್ತೆ ಸ್ನೇಹಿತರೆ. ಒಂದು ವಿಶೇಷ ಗಮನ ಏನು ವಹಿಸಬೇಕು ಅಂತ ಹೇಳಿದ್ರೆ ಇದು ಹಳದಿ ಬಣ್ಣದಾಗಿದೆ, ಅದರ ಅರ್ಥ ಅತ್ಯಂತ ವಿಷಕಾರಿಯಾಗಿದೆ. ಇದನ್ನು ಬಳಸುವಾಗ ರೈತ ಮಿತ್ರರು ಅಥವಾ ನಮ್ಮ ರೈತ ಕಾರ್ಮಿಕರು ಅತಿ ಹೆಚ್ಚಿನ ಸುರಕ್ಷತೆಯನ್ನ ಗಮನ ಗಮನ ಕೊಡಬೇಕು. ಮತ್ತೆ ಇದನ್ನು ಬಳಸಿದಾಗ ಎರಡರಿಂದ ಮೂರು ದಿವಸದಷ್ಟು ದಿನ ನಮ್ಮ ಬೆಳೆ ಸ್ವಲ್ಪ ತಿಳಿ ಹಳದಿ ಬಣ್ಣಕ್ಕೆ ತಿರುಗತ್ತೆ. ಗಾಬರಿ ಆಗೋದು ಬೇಡ, ಇದು ಈ ಕೆಮಿಕಲ್ನ ಬಳಸಿದ ಕಾರಣಕ್ಕೆ ಅದು ಹಾಗಾಗಿರುತ್ತೆ. ಮತ್ತೆ ಎರಡರಿಂದ ಮೂರು ದಿವಸಕ್ಕೆ ತನ್ಪಾಡಿಗೆ ತಾನೇ ಸರಿ ಹೋಗುತ್ತೆ. ಇದಿಷ್ಟನ್ನು ನಾವು ಚರ್ಚೆ ಮಾಡಿದ್ದೀವಿ. ಈಗ ಮಾರ್ಕೆಟ್ ಅಲ್ಲಿ ಲಭ್ಯವಿರೋ ಬ್ರ್ಯಾಂಡ್ಗಳು ಯಾವುದು, ಉತ್ತಮ ಗುಣಮಟ್ಟದ ಯಾವುದು, ಯೋಗದ ಯೋಗ್ಯ ದರದ ಯಾವುದು ಅಂತ ನಾವು ತಿಳ್ಕೊಳಕ್ ಹೋದ್ರೆ ಟಾಟಾದವರ ಕೊರಾಂಡೋ ಇದೆ, ಇದು ಫೈವ್ not ಫೈವ್ಗೆ ಅಂದ್ರೆ ಕ್ಲೋರೋ ಫಿಫ್ಟಿ ಇ ಸಿ ಮಾತ್ರ ಅಲ್ಲ, ಕ್ಲೋರೋ ಫಿಫ್ಟಿ ಇ ಸಿ ಅದರ ಜೊತೆಗೆ ಸೈಪರ್ ಇರೋದಕ್ಕೆ ನಾವು ಫೈವ್ not five ಅಂತೀವಿ. ಟಾಟಾದ ಕೊರಾಂಡೋ ಇದೆ, ಧನುಕಾದವರ ಸೂಪರ್ ಡಿ ಇದೆ, ಧನುಕಾದವರದಾಗಿದೆ ಇದು. ಮತ್ತು ಅದರ ಜೊತೆಗೆ ನಮಗೆ ನಿಚಿನೋ ಅವರ ಚಂಡಿಕಾ ಇದೆ. ಮೊದಲೇ ನಾವು ತಿಳಿಸಿದಾಗೆ ಸ್ನೇಹಿತರೆ, ನಾವು ಯಾವುದೇ ಬ್ರಾಂಡ್ ಅನ್ನ ಇಲ್ಲಿ ಪ್ರಮೋಟ್ ಮಾಡ್ತಾ ಇಲ್ಲ ಅಥವಾ ಎಂಡೋರ್ಸ್ ಮಾಡೋದಿಲ್ಲ. ಇದು ಒಂದು ಡಿಸ್ಕ್ಲೇಮರ್ ಆಗಿದೆ. ಈ ಎಲ್ಲ ಬ್ರ್ಯಾಂಡಿನ ಉತ್ತುತ್ತ ಅತ್ಯುತ್ತಮ ಕಂಪನಿಯ ಒಳ್ಳೆಯ ರೀತಿಯ ಇದು ಆ, ಕೀಟನಾಶಕ ಆಗಿದೆ. ಇದನ್ನ ನಾವು ಮೊದಲೇ ತಿಳಿಸಿದಾಗೆ ಒಂದರಿಂದ ಎರಡು ಎಂ ಎಲ್ ಪ್ರತಿ ಲೀಟರ್ ದ್ರಾವಣ ಹಾಗೆ ನಾವು ಇದರಲ್ಲಿ ಬಳಸ್ಕೋಬಹುದು. ಇದರ ಬೆಲೆ ಬಂದ್ಬಿಟ್ಟು ನಿಮ್ಗೆ ಅಂದಾಜಾಗಿ ಮಾರ್ಕೆಟ್ ಅಲ್ಲಿ ಎಂಟುನೂರಿಂದ ಒಂಬೈನೂರು ರೂಪಾಯಿ ಅಷ್ಟು ಆ, ಪ್ರತಿ ಲೀಟರ್ಗಿದೆ. ಬೆಲೆಗಳು ಸಹಜವಾಗಿ ವ್ಯತ್ಯಾಸ ಇರುತ್ತೆ ಅನ್ನೋದನ್ನ ನಾವು ಮೊದಲನೇ ವಿಡಿಯೋದಲ್ಲಿ ತಿಳಿಸಿದೀವಿ. ಕೆಲವು ಕಡೆ ಹೆಚ್ಚಿಗೆ ಇದೆ, ಕೆಲವು ಕಡೆ ಕಮ್ಮಿ ಇದೆ. ನಮ್ಗೆ ಉತ್ತಮ ಗುಣಮಟ್ಟದ ಯಾವುದು ಅನ್ಸುತ್ತೆ, ಯೋಗ್ಯ ದರ ಯಾವುದು ಅನ್ಸುತ್ತೆ, ತಾವು ಅದನ್ನ ಬಳಸಿ ಉಪಯೋಗಿಸಬಹುದು ಸ್ನೇಹಿತರೆ. ಮತ್ತು ಈ ಸೂಪರ್ ಮಿನಿಟ್ ಅಲ್ಲಿ ಇನ್ನೊಂದು ವಿಶೇಷವಾಗಿ ಏನ್ ತಿಳಿಸ್ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಾವು ಇದು ಒಂದನ್ನೇ ಉಪಯೋಗಿಸೋದಕ್ಕಿಂತ ನಮ್ಗೆ ಇದು ಒಂದು ಇದನ್ನು ಉಪಯೋಗಿಸಿದಾಗ ಏನಾಗುತ್ತೆ, ಉ- ಉತ್ತಮವಾದ ರೀತಿಯ ಕೀಟನಾಶಕವಾಗಿ ಇದು ನಮ್ಗೆ ಕೆಲಸ ಮಾಡುತ್ತೆ. ಆ ಮೂಲಕ ನಮ್ಗೆ ಬೆಳೆಗೆ ಸಂರಕ್ಷಣೆ ಉಳಿಸುತ್ತೆ. ಇದರ ಜೊತೆ ಜೊತೆಗೆ ಒಂದು ಒಂದು ಉತ್ತಮವಾದ ಕಾಂಬಿನೇಷನ್ ಅನ್ನ ತಾನ ನಾವು ಇವತ್ತು ನಿಮ್ಗೆ ಆ, ತಿಳಿಸ್ಕೊಡ್ತೇವೆ ಸ್ನೇಹಿತರೆ. ಏನ್ ಆ ಕಾಂಬಿನೇಷನ್ ಅಂತ ಹೇಳಿದ್ರೆ, ಫೈವ್ not five ಸೈಪರ್ ಏನಿದೆ, chloro five nought five plus metalaxyl metalaxyl plus mancozeb. ಈ ಸಿನಿಮಾ ಸಮ್ಮಿಶ್ರಣ ನೋಡಿದ ತಕ್ಷಣ ನಿಮ್ಗೆ ಅನ್ಸ್ಬಿಡುತ್ತೆ ಇದು ನಮ್ಮ ಶುಂಠಿ ಕೊಳೆ ರೋಗಕ್ಕೆ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳಿ. ಹಾಗಾಗಿ ನಾವು ಏನ್ ಮಾಡ್ಬೇಕು ಸ್ನೇಹಿತರೆ, ಈ ಸಂಯೋಜನೆ ನೋಡಿದ ತಕ್ಷಣ ನಿಮ್ಗೆ ನಮ್ಗೆ ಇದು ಶುಂಠಿಯ ಕೆಂಪು ಕೊಳೆ, ಗಡ್ಡೆ ಕೊಳೆ ಏನಿದೆ ಅದಕ್ಕೆ ಅತ್ಯುತ್ತಮವಾಗಿ ಕೆ- ಕಾರ್ಯನಿರ್ವಹಿಸುತ್ತೆ ಅನ್ನೋದು ತಮ್ಮ ಗಮನಕ್ಕೆ ಬರುತ್ತೆ. ಶುಂಠಿಯ ಕೆಂಪು ಕೊಳೆ, ಗಡ್ಡೆ ಕೊಳೆ ಮತ್ತೆ ಇತರೆ ಕೊಳೆಗಳ ಬಗ್ಗೆ ನಮ್ಮ ಚಾನಲ್ ಅಲ್ಲಿ ಆ, ನಾವು ಈ ಮೊದಲೇ ಆ, ಉತ್ತಮ ಗುಣಮಟ್ಟದ ವಿಡಿಯೋಗಳನ್ನು ಮಾಡಿದ್ದೀವಿ. ನಮ್ಮ ಚಾನಲ್ನ ವಿಸಿಟ್ ಮಾಡೋದ್ರ ಮೂಲಕ ತಾವದಲ್ಲಿ ನೋಡ್ಬೋದು. ಮತ್ತೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ, ಹೆಚ್ಚೆಚ್ಚು ರೈತರಿಗೆ ಈ ವಿಷಯಗಳು ತಿಳಿಲಿ. ಮತ್ತು ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿಲ್ಲ ವ್ಯೂವರ್ಸ್ ಈಗ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ ಸ್ನೇಹಿತರೆ. ಈಗ ಫೈವ್ not five ಮತ್ತೆ ಮ್ಯಾಂಗ್ ಮೆಟಲಾಕ್ಸಿಲ್ ಮತ್ತೆ ಮ್ಯಾಂಕೋಜೆಬ್ ಯೂಸ್ ಮಾಡೋದ್ರಿಂದ ನಾವು ಆ, ಶುಂಠಿಯ ಕೊಳೆ ರೋಗ ಮತ್ತೆ ಕೀಟ ಎರಡರಿಂದನೂ ರಕ್ಷಣೆ ಪಡಿಬೋದು ಅಂತ ತಿಳ್ಕೊಂಡಿದೀವಿ. ಇದರಲ್ಲೂ ನಾವು ಡೋಸನ್ನು ಗಮನಿಸೋದಾದ್ರೆ ಇದು ಎರಡು ಎಮ್ ಎಲ್ ಮೆಟಲಾಕ್ಸಿಲ್ ನೂರು ಗ್ರಾಮ್ ಪ್ರತಿ ಬ್ಯಾರಲ್ಗೆ ಪ್ರತಿ ಬ್ಯಾರಲ್ಗೆ ಇದು ನೆನ ನೆನ್ಪಿಟ್ಕೊಳ್ಳಿ. ಜೊತೆಗೆ ಮ್ಯಾಂಕೋಜೆಬ್ಬು ಐನೂರು ಗ್ರಾಮ್ ಪ್ರತಿ ಬ್ಯಾರಲ್ಗೆ.
ಫೈವ್ not five ಬಂದ್ಬಿಟ್ಟು ನೀವು ಮುನ್ನೂರರಿಂದ ನಾನೂರು ಎಮ್ ಎಲ್ ಉಪಯೋಗಿಸ್ಬೋದು ಸ್ನೇಹಿತರೆ, ಬ್ಯಾರಲ್ ಲೆಕ್ಕದಲ್ಲಿ ಆದ್ರೆ. ಇದನ್ನು ಗಮನ ಕೊಡಿ. ಇದರ ಜೊತೆಗೆ ಇನ್ನೊಂದು ವಿಶೇಷವಾದ ಅಂಶವನ್ನು ಗಮನ ಕೊಡಿ. ನಮ್ಮ ಯಾವುದೇ ಬೆಳೆ, ನಾವು ಇವತ್ತು ಶುಂಠಿ ಬಗ್ಗೆ ವಿಶೇಷವಾಗಿ ಮಾತಾಡ್ತಾ ಇದ್ದೀವಿ. ಶುಂಠಿನಲ್ಲಿ ಇದನ್ನ ನಾವು ಗ- ಗಮನ ಗಮನಕ್ಕೆ ತಗೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೆ ಬಾಕಿಯ ತರಕಾರಿ ಬೆಳೆಗಳಲ್ಲಿ ನಾವು ಇದನ್ನ ಸ್ಪ್ರೇ ಮಾಡುವಾಗ, ಅಡಿಕೆನಲ್ಲಿ ಸ್ಪ್ರೇ ಮಾಡುವಾಗ, ಅಥವಾ ಇನ್ನಿತರ ಯಾವುದೇ ಹಣ್ಣಿನ ತಳಿಗೆಯ ತಳಿಯ ಬೆಳೆಗಳ ಮೇಲೆ ಇದನ್ನು ಸ್ಪ್ರೇ ಮಾಡುವಾಗ ಫ್ಲವರಿಂಗ್ ಸ್ಟೇಜ್ ಅಂತ ಏನ್ ಹೇಳ್ತೇವೆ, ಹೂ ಬಿಡುವ ಕಾಲಘಟ್ಟದಲ್ಲಿ ದಯವಿಟ್ಟು ಇದನ್ನು ಸ್ಪ್ರೇ ಮಾಡಬೇಡಿ, ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಯಾಕಂತ ಹೇಳಿದ್ರೆ ಇದು ನಮಗೆ ಜೇನು ಹುಳುಗಳಿಗೆ ಅಪಾಯಕಾರಿ ಅಂತ ಪ್ರೂವ್ ಆಗಿದೆ. ಜೇನು ಹುಳುಗಳು ರೈತರ ಸಂಜೀವಿನಿ, ಅವು ಸಾಕಷ್ಟು ಸಹಾಯ ಮಾಡುತ್ತೆ ಜೇನು ಹುಳುಗಳು, ಅದ್ರ ಬಗ್ಗೆ ತಮ್ಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಇದನ್ನ ಸಾಧ್ಯವಾದಷ್ಟು ಆ ಸಮಯದಲ್ಲಿ ಅವಾಯ್ಡ್ ಮಾಡಿ. ಇದಿಷ್ಟನ್ನು ತಿಳಿಸ್ತಾ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ, ಧನ್ಯವಾದಗಳು.